ಎಲ್ಲರೂ ಲಂಚ ಲಂಚ ಲಂಚ.
ಬರ್ತ್ ಸರ್ಟಿಫಿಕೇಟ್ ಬೇಕಂದ್ರು ಲಂಚ ಕೊಡಬೇಕು, ಮನುಷ್ಯ ಸತ್ತ ಮೇಲೆ ಡೆತ್ ಸರ್ಟಿಫಿಕೇಟ್ ಬೇಕು ಅಂದ್ರೂ ಕೊಡಬೇಕು.
ತಪ್ಪು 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 ತಪ್ಪು.
ಲಂಚ ತಗೊಳ್ಳೋದು ತಪ್ಪು.
ಲಂಚ ತಗೊಳ್ಳೋದು ತುಂಬಾ ತಪ್ಪು,
ಅನ್ಯಾಯ ಅದು.
ಎಲ್ಲರೂ ಲಂಚ ಲಂಚ ಲಂಚ,
ಎಲ್ಲ ಕಡೆ ಲಂಚ.
ಬಡವ್ರು ಎಲ್ಲಿಂದ ಕೊಡ್ತಾರೆ ಲಂಚ?
ಎಲ್ಲಿ ಎದ್ದು ಬಲ ಮೇಯ್ತಾ ಇದೆ.
ಲಂಚ ಕೊಡದೇ ಇದ್ರೆ ಯಾವ ಕೆಲ್ಸಾನು ನಡೆಯಲ್ಲ.
ಅವ್ರ ಹತ್ತು ಸಾವಿರ ಕೊಟ್ಟಿದ್ದಾರೆ, ನೀವು ಇಪ್ಪತ್ತು ಕೊಡ್ತೀರಾ ಅಂತ ಕೇಳ್ತಾರೆ ಸರ್.
ಕೇಳೋರ್ಗು ನಾಚಿಕೆ ಎಲ್ಲ ಕೇಳ್ತಾರೆ, ಕೊಡೋರ್ಗು ನಾಚಿಕೆ ಎಲ್ಲ ಕೊಡ್ತಾರೆ.
It has become a cancer.
ಲಂಚ ಕೊಡೋದು ತಪ್ಪು,
ಕೊಡೋದು ಕಾಮನು, ಇಸ್ಕೊಳ್ಳೋದು ಕಾಮನು.
ಹೊಲ್ಸ್ ತಿಂತಾರೆ
ದುಡ್ಡು, ಎಲ್ಲರೂ ದುಡ್ಡು.
ಭ್ರಷ್ಟಾಚಾರ ನಮ್ಮ ದೇಶದ ಒಂದು ದೊಡ್ಡ ಪಿಡುಗು.
Some people are making money and becoming richer, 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 and we are suffering.
ಲಂಚ ಇಲ್ದಂಗ್ ಜೀವನ ನಡೆಯೋದೇ ಇಲ್ಲ ಅನ್ನೋ ಹಂತಕ್ಕೆ ಹೋಗ್ಬಿಟ್ಟಿದೆ.
ಇರೋದೇ ಪ್ರಪಂಚ ಇವಾಗ ಲಂಚದ ಪ್ರಪಂಚ.
ಜವಾನ್ರಿಂದ ಹಿಡ್ದಿನು ದಿವಾನ್ವರೆಗೂ ಸ್ಟಾರ್ಟ್ ಆಗುತ್ತೆ.
ಕೊಡ್ಲಿಲ್ಲ ಅಂದ್ರೆ ಕೆಲಸ ಆಗಲ್ಲ, ಅವ್ರು ಇಸ್ಕೊಳ್ಳಲ್ಲ ಅಂದ್ರೆ ಅವ್ರಿಗೆ ಒಂಥರ ಅವಮಾನ ಆದಂಗೆ.
Today we are more creatures than human beings.
ನಾವು ಕಾರಣ ಇದೀವಿ, ಅಧಿಕಾರಿಗಳು ಕಾರಣ ಇದ್ದಾರೆ. ಜನ ಏನ್ ಮಾಡ್ಬೇಕಂದ್ರೆ ಅವ್ರಾಗ ಅವ್ರೇ ನೇಣು ಹಾಕೊಂಡ್ ಸಾಯ್ಬೇಕು.
ಎಲ್ಲೋದು ಲಂಚನೇ ಕೊಡ್ಬೇಕು, ಲಂಚ ಕೊಡದೆ ಏನು ಕೆಲಸನೇ ಆಗಲ್ಲ.
ಊಟಕ್ಕೆ ಉಪ್ಪಿನಕಾಯಿ ಅನ್ನಂಗೆ ಆಗ್ಬಿಟ್ಟಿದೆ.
ಇವಕ್ಕೆಲ್ಲ ಕಾರಣ ನಾವೇ.
ಸ್ವತಂತ್ರ ಸಿಕ್ಕಿದೆ ಅಂತ ಏನ್ ಹೇಳಿದಾರೆ, ಅದು ಈ ಭ್ರಷ್ಟಾಚಾರದಿಂದ ಸಿಗ್ಲೇ ಇಲ್ಲ.
There is no funds in the government. Where this money has gone? For such a big country, so many taxpayers, crores of rupees they are all paying. All this money is routed to foreign banks in the form of black money. This money is belonging to our public. We need to bring that uh, black money back.
ಓದಿರೋರೇ ಭ್ರಷ್ಟಾಚಾರ ಮಾಡಿದ್ರ ನಮ್ಮಂತವ್ರು ಏನ್ ಮಾಡಕ್ಕಾಗುತ್ತೆ?
ನಿಲ್ಸಕ್ಕಾಗಲ್ಲ.
ನಮ್ಮ anna hazare ಅಂತವರು ಹುಟ್ಟಬೇಕು ನಮ್ಮ ನಾಡಲ್ಲಿ, ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ.
ಎಲ್ಲ ಯುವಕರು ಸೇರ್ಕೊಂಡ್ಬಿಟ್ಟು ಅಣ್ಣಾದ್ರವ್ರಿಗೆ ಸಪೋರ್ಟ್ ಮಾಡಬೇಕು.
ಜನರಲ್ ಪಬ್ಲಿಕ್ ಅವೇರ್ನೆಸ್ ಇದ್ದಾಗೆ ಇದಾಗಬಹುದು.
ಒಂದ್ ಕೈಯಲ್ಲಿ ಚಪ್ಪಾಳೆ ಹೊಡೆಯಕ್ಕಾಗಲ್ಲ.
ಪ್ರತಿಯೊಬ್ಬ ಪ್ರಜೆನೂ ಕೂಡ ದಂಗೆ ಇದ್ದಾಗ ಮಾತ್ರ ಇದು ನಿರ್ಮೂಲನೆ ಮಾಡಕ್ಕಾಗುತ್ತೆ.
ಪೊಲಿಟಿಕ್ಸ್ ಅಲ್ಲಿ ಇವಾಗ ಯುವ ರಾಜಕಾರಣಿಗಳು ಬರಬೇಕು.
ಲಂಚ ಕೇಳಿದ್ರೆ ಅಲ್ಲೇ ಹೋರಾಟ ಮಾಡಬೇಕು.
ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಬೇಕು.
Everybody has to get educated, stop corruption, live a decent life.
System change ಮಾಡೋದು ಫಸ್ಟ್.
ಚೇಂಜ್ ಆಗಬೇಕಾಗಿರೋದು ದೇಶದ ಜನತೆ.
ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಮುಳುಗಿದಾರೋ ಅವ್ರಿಗೆಲ್ಲ ಜೈಲ್ಗೆ ಹಾಕ್ಬೇಕು.
ಧೈರ್ಯವಾಗಿ ಮುನ್ನುಗ್ಗಿ, ಯಾರೇ ಒಂದು ರೂಪಾಯಿ ಕೇಳಿದ್ರು ನೀವು ಕೊಡಬೇಡಿ.
They should stand up. You should tell them that I will not pay.
ಸ್ವಾತಂತ್ರ್ಯ ಹೋರಾಟಕ್ಕೆ ಹೇಗೆ ಪ್ರತಿಯೊಂದು ಮನೆಯಿಂದ ಹೊರಗಡೆ ಬಂದ್ರು, ಹಾಗೆ ಭ್ರಷ್ಟಾಚಾರಕ್ಕೂ ಸಹ ಬಂದ್ಬಿಟ್ಟು ಈ ಆಂದೋಲನದಲ್ಲಿ ಪಾಲ್ಗೊಳ್ಳಬೇಕು.
ಅವಾಗಲೇ ಈ ದೇಶ ಒಂದು ಸುಂದರ ದೇಶ ಆಗಕ್ಕೆ ಸಾಧ್ಯ.
ಕಾನೂನು ಮೇ ಬದಲಾವ ಲಾನಾ ಚಾಹಿಯೆ. ವಿದ್ಯಾವಂತರ ಕೈಗೆ ಆಡಳಿತ ಚುಕ್ಕಾಣಿ ಸಿಕ್ಕರೆ ಎಲ್ಲ ಸರೋಗುತ್ತೆ.
ಪ್ರತಿಯೊಬ್ಬರಿಗೂ ಒಂದು ನೈತಿಕ ಶಿಕ್ಷಣ ಮಾಡಬೇಕು,
ಹೋರಾಟ ಮಾಡಬೇಕು.
ಲೋಕಪಾಲ್ ಮಸೂದೆ ಜಾರಿಗೆ ತರಲೇಬೇಕು.
We should stop paying bribe. It should have started fifty years back itself, but time has come. We have to live in hope. We cannot die in despair.
Bharat Mata ki Jai! Bharat Mata ki Jai! Vande Vande.